ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಮುಂದೆ ಇವತ್ತು ಮೈಸೂರು ಜಿಲ್ಲೆಯ ಬಗ್ಗೆ ಒಂದಿಷ್ಟು ಟಿಪ್ಪಣಿಗಳಿವೆ. ಇದರ ಆಧಾರದ ಮೇಲೆ ಮೈಸೂರನ್ನು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತಾರಲ್ಲ, ಯಾಕೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ ನೋಡೋಣ. ಅಂದ್ರೆ ಈ ಟಿಪ್ಪಣಿಗಳ ಪ್ರಕಾರ ಮೈಸೂರು ಅಂದ್ರೆ ಅದು ಬರೀ ಒಂದು ಜಾಗ ಅಲ್ಲ, ಅದೊಂದು ಪರಂಪರೆ.
ಹೌದು, ಪರಂಪರೆ.
ಸಂಸ್ಕೃತಿ ಮತ್ತೆ ಈಗಿನ ಕಾಲ ಅಂದ್ರೆ ಆಧುನಿಕತೆ ಎರಡೂ ಸೇರಿದ ಒಂದು ಮಿಶ್ರಣ ಅಂತ ಹೇಳ್ಬೋದು.
ಸರಿ, ಇದು ಇರೋದು ದಕ್ಷಿಣ ಕರ್ನಾಟಕದಲ್ಲಿ, ಸುಮಾರು 770 ಮೀಟರ್ ಎತ್ತರದಲ್ಲಿ ಅಂತೆ.
ಹೌದು, ಕಾವೇರಿ ಆಮೇಲೆ ಕಪಿಲಾ ನದಿಗಳು ಹರಿತವೆ ಇಲ್ಲಿ. ಅದಕ್ಕೆ ತಂದೇ ಆದ ಒಂದು ಹಿನ್ನೆಲೆ ಇದೆ ಈ ಪ್ರದೇಶಕ್ಕೆ.
ಇತಿಹಾಸದ ಬಗ್ಗೆ ಮಾತಾಡೋದಾದ್ರೆ ಒಡೆಯರ್ ಮನೆತನದ ಹೆಸರು ತಕ್ಷಣ ನೆನಪಿಗೆ ಬರುತ್ತೆ.
ಹೌದು ಹೌದು, ಅವರ ಆಳ್ವಿಕೆ ಇಲ್ಲಿನ ಸಂಸ್ಕೃತಿ, ಕಲೆಗಳ ಮೇಲೆ ಅಂದ್ರೆ ಬಹಳ ದೊಡ್ಡ ಪ್ರಭಾವ ಬೀರಿದೆ.
ಅಲ್ವಾ?
ಖಂಡಿತವಾಗಿಯೂ. ಅಂದ್ರೆ ಶತಮಾನಗಳ ಕಾಲ ಆಳಿದವರು ಅವರು. ಅವರ ಕೊಡುಗೆ ಇದೆಯಲ್ಲ, ಅದು ಅಪಾರ.
ಹ್ಮ್ ಆಹಾ
ಆಶ್ರಯದಲ್ಲಿ ಸಂಗೀತ, ನೃತ್ಯ, ಸಾಹಿತ್ಯ, ಆಮೇಲೆ ವಾಸ್ತುಶಿಲ್ಪ ಎಲ್ಲವೂ ಚೆನ್ನಾಗಿ ಬೆಳೆದು.
ಸರಿ, ಆಮೇಲೆ ಹೈದರ್ ಅಲಿ, ಟಿಪ್ಪು ಸುಲ್ತಾನರ ಕಾಲ ಕೂಡ ಮುಖ್ಯ ಅಲ್ವಾ?
ಹೌದು, ಖಂಡಿತ. ಅವರ ಕಾಲ ಕೂಡ ಮೈಸೂರಿನ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟ್ಟ ಅಂತಾನೆ ಹೇಳ್ಬೇಕು.
ಇವೆಲ್ಲದರ ಜೊತೆಗೆ ವಿಶ್ವವಿಖ್ಯಾತ ದಸರಾ ಇದೆಯಲ್ಲ.
ಆಹಾ, ದಸರಾ. ಅದು ಈ ಸಾಂಸ್ಕೃತಿಕ ಪರಂಪರೆಯ ಒಂದು ಜೀವಂತ ಸಂಕೇತ ಇದ್ದಾಗೆ.
ನಿಜ. ಆ ದಸರಾ ನೋಡೋಕಂತಾನೆ ಲಕ್ಷಾಂತರ ಜನ ಬರ್ತಾರಲ್ಲ, ಇದು ಪ್ರವಾಸೋದ್ಯಮಕ್ಕೂ ದೊಡ್ಡ ಪ್ಲಸ್ ಪಾಯಿಂಟ್ ಇರಬೇಕು.
ಹೌದು, ಖಂಡಿತ.
ಅರಮನೆ, ಚಾಮುಂಡಿ ಬೆಟ್ಟ, ಆ ಮೃಗಾಲಯ ಇವೆಲ್ಲ ತುಂಬಾ ಫೇಮಸ್.
ನಿಜ. ಭವ್ಯವಾದ ಅಂಬಾವಿಲಾಸ ಅರಮನೆ ಇದೆಯಲ್ಲ, ಅದ್ಭುತ. ಆಮೇಲೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಚಾಮುಂಡಿ ಬೆಟ್ಟ, ನೂರಾರು ವರ್ಷ ಹಳೆಯ ಮೃಗಾಲಯ, ಆಮೇಲೆ ಕಣ್ಮನ ಸೆಳೆಯುವ ಕೆಆರ್ಎಸ್ ಅಣೆಕಟ್ಟು, ಅದರ ಪಕ್ಕ ಬೃಂದಾವನ ಗಾರ್ಡನ್.
ಆಹಾ, ಬೃಂದಾವನ.
ಹೌದು. ಆಮೇಲೆ ಜಗನ್ಮೋಹನ ಅರಮನೆ ಇದೆ, ಅದು ಒಂದು ಕಲಾ ಗ್ಯಾಲರಿ ಕೂಡ. ಪಕ್ಷಿಗಳನ್ನು ನೋಡಕ್ಕೆ ರಂಗನತಿಟ್ಟು.
ಓ, ರಂಗನತಿಟ್ಟು.
ಪಕ್ಷಿಧಾಮ ಇವೆಲ್ಲ ಸೇರಿ ಮೈಸೂರನ್ನ ಒಂದು ದೊಡ್ಡ ಪ್ರವಾಸಿ ತಾಣ ಮಾಡಿವೆ. ಇವು ಬರೀ ನೋಡೋ ಸ್ಥಳಗಳಲ್ಲ, ಏನಂದ್ರೆ ಇತಿಹಾಸ, ಸಂಸ್ಕೃತಿಯನ್ನ ನಾವು ಅನುಭವಿಸಬಹುದು ಇಲ್ಲಿ.
ಸರಿ ಸರಿ. ಪ್ರವಾಸೋದ್ಯಮದಷ್ಟೇ ಶಿಕ್ಷಣದಲ್ಲೂ ಮೈಸೂರು ತುಂಬಾ ಹೆಸರು ಮಾಡಿದೆ. ಮೈಸೂರು ವಿಶ್ವವಿದ್ಯಾನಿಲಯ.
ಹೌದು, ಅದು ನಮ್ಮ ರಾಜ್ಯದ ಹಳೆಯ ವಿವಿಗಳಲ್ಲಿ ಒಂದು, ಶತಮಾನ ಕಂಡಿದೆ.
ಅದ್ರ ಜೊತೆಗೆ ಬೇರೆ ಸಂಸ್ಥೆಗಳು ಇವೆ ಅಲ್ವಾ, CFTRI ಅಂತ?
ಹೌದು, ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾಲಯ. ಆಹಾರ ತಂತ್ರಜ್ಞಾನದಲ್ಲಿ ಜಾಗತಿಕ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ ಅದು. ಆಮೇಲೆ NIE, JCE engineering ಕಾಲೇಜುಗಳು.
ಇಂಜಿನಿಯರಿಂಗ್ ಕಾಲೇಜುಗಳು.
ಹೌದು, NIE, JCE ಬಹಳ ಪ್ರತಿಷ್ಠಿತವಾದವು. ಆಮೇಲೆ ಶಿಕ್ಷಕರ ತರಬೇತಿಗೆ RIE, ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ. ಇವೆಲ್ಲ ಸೇರಿ ಮೈಸೂರನ್ನ ಒಂದು ಮುಖ್ಯವಾದ ಶೈಕ್ಷಣಿಕ ಕೇಂದ್ರ ಮಾಡಿವೆ.
ಹಾಗಾದ್ರೆ ಆರ್ಥಿಕತೆ ಕಡೆ ಬರೋಣ. ಇಲ್ಲಿ ಕೂಡ ಹಳೆ ಕಾಲದ್ದು ಮತ್ತೆ ಹೊಸ ಕಾಲದ್ದು ಎರಡೂ ಕಾಣಿಸ್ತಾ.
ಕೃಷಿ, ಜವಳಿ, ಶ್ರೀಗಂಧದೆಣ್ಣೆ, ಕರಕುಶಲ, ಜೊತೆಗೆ IT ಉದ್ಯಮ ಬಗ್ಗೆನೂ ಹೇಳಿದ್ದಾರೆ ಟಿಪ್ಪಣಿಗಳಲ್ಲಿ.
ಆರ್ಥಿಕತೆಯ ಮೂಲಾಧಾರ ಈಗಲೂ ಕೃಷಿನೇ ಅಂತ ಹೇಳ್ಬೋದು. ಅಕ್ಕಿ, ಟೊಮ್ಯಾಟೊ, ಕೊಬ್ಬರಿ, ಮಾವು ಇವೆಲ್ಲ ಇಲ್ಲಿನ ಮುಖ್ಯ ಬೆಳೆಗಳು.
ಸರಿ.
ಇದ್ರ ಜೊತೆಗೆ ಪರಂಪರಾಗತವಾಗಿ ಬಂದ ಜವಳಿ ಉದ್ಯಮ ಇದೆ. ಶ್ರೀಗಂಧದ ಎಣ್ಣೆ, ಶ್ರೀಗಂಧದ ಕೆತ್ತನೆಗಳು, ಮರಗೆಲಸ, ಕರಕುಶಲ ವಸ್ತುಗಳು ಇವು ಕೂಡ ಮುಖ್ಯ.
IT ಬಗ್ಗೆ ಏನ್ ಹೇಳ್ತೀರಿ?
IT ಉದ್ಯಮ ನಿಧಾನವಾಗಿ ಬರ್ತಾ ಇದೆ. ಅಂದ್ರೆ ಬೆಂಗಳೂರಿನಷ್ಟು ವೇಗವಾಗಿಲ್ಲ. ಬಹುಶಃ ಇಲ್ಲಿನ ಸಾಂಪ್ರದಾಯಿಕ ಆರ್ಥಿಕತೆಗೆ ಹೊಂದಿಕೊಂಡು ಪೂರಕವಾಗಿ ಬೆಳೀತಿರ್ಬೋದು.
ಇಷ್ಟೆಲ್ಲ ಇರುವಾಗ ಸಂಪರ್ಕ ವ್ಯವಸ್ಥೆ ತುಂಬಾ ಮುಖ್ಯ ಆಗುತ್ತೆ. ರಸ್ತೆ, ರೈಲು, ವಿಮಾನ ಈ ಬಗ್ಗೆ ಏನಿದೆ ಮಾಹಿತಿ?
ರಸ್ತೆ ಸಂಪರ್ಕ ಚೆನ್ನಾಗಿದೆ. KSRTC ಬಸ್ಸುಗಳು ತುಂಬಾ ಪ್ರಮುಖ ಪಾತ್ರ ವಹಿಸ್ತವೆ.
ಹೌದು.
ಆಮೇಲೆ ಮೈಸೂರು ರೈಲು ನಿಲ್ದಾಣ ಇದೆಯಲ್ಲ, ಅಲ್ಲಿಂದ ಬೆಂಗಳೂರಿಗೆ, ಬೇರೆ ನಗರಗಳಿಗೆ ಒಳ್ಳೆ ಕನೆಕ್ಟಿವಿಟಿ ಇದೆ.
ವಿಮಾನ ನಿಲ್ದಾಣ?
ಇದೆ, ಆದ್ರೆ ಸೇವೆಗಳು ಅಷ್ಟೊಂದಿಲ್ಲ, ಸೀಮಿತವಾಗಿದೆ ಇನ್ನು. ಆದ್ರೂ ಒಟ್ಟಿನಲ್ಲಿ ತಲುಪೋಕೆ ಸುಲಭವಾದ ನಗರ ಇದು.
ಕೊನೆಯದಾಗಿ ಸಂಸ್ಕೃತಿ, ಶಾಸ್ತ್ರೀಯ ಸಂಗೀತ, ಭರತನಾಟ್ಯ, ಯಕ್ಷಗಾನ ಈ ಕಲೆಗಳೆಲ್ಲ ಈಗಲೂ ಜೀವಂತವಾಗಿವೆ ಅಂತ ಕೇಳಿದ್ದೀವಿ. ಖಂಡಿತವಾಗಿಯೂ.
ಅದರ ಜೊತೆಗೆ ಮೈಸೂರ್ ಪಾಕ್. ಮೈಸೂರ್ ಪಾಕ್, ಮೈಸೂರ್ ಮಸಾಲಾ ದೋಸೆ ಇವೆಲ್ಲ ಮೈಸೂರಿನ ವಿಶೇಷತೆಗಳು. ಇವೆಲ್ಲವೂ ಸೇರಿ ಸಾಂಸ್ಕೃತಿಕ ರಾಜಧಾನಿ ಅನ್ನೋ ಹೆಸರಿಗೆ ಮತ್ತಷ್ಟು ಶಕ್ತಿ ತುಂಬುತ್ತವೆ. ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ತಂದೆ ಚಾಮರಾಜ ಒಡೆಯರ್, ಡಾಕ್ಟರ್ ರಾಜ್ಕುಮಾರ್, ನಮ್ಮ ರಾಷ್ಟ್ರಕವಿ ಕುವೆಂಪು, ಹೀಗೆ ಎಷ್ಟೋ ಮಹನೀಯರ ನಂಟು ಈ ನಾಡಿಗೆ ಇದೆ.
ನಿಜ.
ಇದೆಲ್ಲ ಸೇರಿ ಮೈಸೂರಿನ ಒಂದು ಅನನ್ಯತೆ ಇದೆಯಲ್ಲ, ಅದನ್ನು ರೂಪಿಸಿದೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಮೈಸೂರು ಅಂದ್ರೆ ಬರೀ ಒಂದು ಜಾಗ ಅಲ್ಲ, ಅದೊಂದು ಅನುಭವವೇ ಸರಿ. ಇತಿಹಾಸ, ಸಂಸ್ಕೃತಿ, ಶಿಕ್ಷಣ, ಪ್ರವಾಸೋದ್ಯಮ ಎಲ್ಲವೂ ಒಟ್ಟಿಗೆ ಸೇರಿರೋ ಒಂದು ಸುಂದರವಾದ ಚಿತ್ರಣವನ್ನ ನಮ್ಮ ಈ ಮೂಲಗಳು ಕೊಡ್ತವೆ.
ಹೌದು, ತನ್ನ ಹಳೆಯ ವೈಭವವನ್ನ ಉಳಿಸ್ಕೊಂಡೇ ಹೊಸತನವನ್ನು ಅಳವಡಿಸ್ಕೊಳ್ತಾ ಭವಿಷ್ಯದ ಕಡೆಗೆ ನೋಡ್ತಾ ಇರೋ ಒಂದು ವಿಶೇಷವಾದ ಜಿಲ್ಲೆ ಇದು.
ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ ಇದೆ.
ಹೇಳಿ.
ಮೈಸೂರಿನಂತಹ ಇಷ್ಟು ಶ್ರೀಮಂತ ಸಾಂಸ್ಕೃತಿಕ, ಐತಿಹಾಸಿಕ ಹಿನ್ನೆಲೆ ಇರೋ ನಗರ ತನ್ನ ಈ ಪರಂಪರೆಯನ್ನ ಕಾಪಾಡಿಕೊಂಡು ಅದೇ ಸಮಯದಲ್ಲಿ ನಿಧಾನವಾಗಿ ಬೆಳೆಯುತ್ತಿರುವ IT ಕ್ಷೇತ್ರದಂತಹ ಆಧುನಿಕ ಆರ್ಥಿಕತೆಯ ಜೊತೆ ಹೇಗೆ ಬ್ಯಾಲೆನ್ಸ್ ಮಾಡಬಹುದು, ಇದರಲ್ಲಿರೋ ಸವಾಲುಗಳೇನು, ಅವಕಾಶಗಳೇನು, ಇದನ್ನು ಯೋಚನೆ ಮಾಡಬಹುದು.